ನಮಸ್ಕಾರ ಕರ್ನಾಟಕ. ಇವತ್ತು ನಾವು ನಿಮಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಮಹಿಳಾ ಸಮ್ಮಾನ್ ಉಳಿತಾಯ ಯೋಜನೆ ಬಗ್ಗೆ ಹೇಳುತ್ತಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನೀವು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನಾವೀಗ ಡೀಟೇಲ್ ಆಗಿ ನೋಡೋಣ. ಕೇಂದ್ರ ಸರ್ಕಾರವು ಮಹಿಳೆಯರಿಗಾಗಿಯೇ ಮಹಿಳಾ ಸಮ್ಮಾನ್ ಉಳಿತಾಯ ಯೋಜನೆಯನ್ನು ಪ್ರಾರಂಭಿಸಿದೆ. ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸುವ ಸಲುವಾಗಿ ಈ ಕಿರು ಉಳಿತಾಯ ಯೋಜನೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಹೆಣ್ಣು ಮಗುವಿನ ಭವಿಷ್ಯ ಮತ್ತು ಸ್ವಾವಲಂಬನೆಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಸಹ ಪರಿಚಯಿಸಿದೆ. ಕೇಂದ್ರ ಸರ್ಕಾರವು ನಿಮ್ಮ ಅಗತ್ಯಗಳಿಗೆ ಯಾವುದು ಸೂಕ್ತವೆಂದು ನಿರ್ಧರಿಸಲು ಅವರ ವೈಶಿಷ್ಟ್ಯಗಳನ್ನು ಮತ್ತು ಪ್ರಯೋಜನಗಳನ್ನು ಮತ್ತು ವ್ಯತ್ಯಾಸಗಳ ಬಗ್ಗೆ ಇವತ್ತು ನಾವು ತಿಳಿಯಬೇಕು. ಮೊದಲಿಗೆ ನಾವು ಮಹಿಳಾ ಸಮ್ಮಾನ್ ಉಳಿತಾಯ ಯೋಜನೆ ಬಗ್ಗೆ ತಿಳಿಯೋಣ. ಮಹಿಳಾ ಸಮ್ಮಾನ್ ಉಳಿತಾಯ ಯೋಜನೆಯು ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಘೋಷಿಸಲಾಗಿತ್ತು. ಈ ಯೋಜನೆಯು ಮಹಿಳೆಯರಿಗೆ ಸಣ್ಣ ಉಳಿತಾಯ ಯೋಜನೆಯಾಗಿದೆ. ಹೂಡಿಕೆಯ ಅವಧಿಯು ಎರಡು ವರ್ಷವಾಗಿದ್ದು, ಬಡ್ಡಿ ದರ ಠೇವಣಿ ಮಾಡಿದ ಮೊತ್ತಕ್ಕೆ ವಾರ್ಷಿಕ ಏಳು ಪಾಯಿಂಟ್ ಐದು ಪ್ರತಿಶತ ಬಡ್ಡಿಯನ್ನು ಪಾವತಿಸಲಾಗುತ್ತದೆ ಎಂದು ಸರ್ಕಾರವು ಹೇಳಿದೆ. ಈ ಬಡ್ಡಿಯನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಸಂಯೋಜಿಸಲಾಗುತ್ತದೆ. ಯೋಜನೆಗೆ ಸೇರಿದ ಒಂದು ವರ್ಷದ ನಂತರ ಖಾತೆದಾರರು ಹೂಡಿಕೆ ಮಾಡಿದ ನಲವತ್ತು ಪ್ರತಿಶತದವರೆಗೂ ನೀವು ಹಣವನ್ನು ಹಿಂಪಡೆಯಬಹುದು. ಇದರ ಅರ್ಹತೆ ಏನೆಂದರೆ ಎಲ್ಲ ನಿವಾಸಿ ಅಂದರೆ ಭಾರತೀಯ ಮಹಿಳೆಯರು ಅರ್ಹರು. ಅಪ್ರಾಪ್ತ ಬಾಲಕಿಯರು ಕೂಡ ಖಾತೆಗಳನ್ನು ಹೊಂದಬಹುದು. ಈ ಯೋಜನೆಯಲ್ಲಿ ಹೂಡಿಕೆಯ ಮಿತಿ ಹೇಗಿದೆ ಅಂದರೆ ರೂಪಾಯಿ ಸಾವಿರದಿಂದ ಗರಿಷ್ಠ ಎರಡು ಸಾವಿರದವರೆಗೂ ನೀವು ಹೂಡಿಕೆ ಮಾಡಬಹುದು. ಮತ್ತು ಇದನ್ನು ಅರ್ಜಿ ಸಲ್ಲಿಸಲು ಮಹಿಳೆಯರು ಹತ್ತಿರದ ಬ್ಯಾಂಕ್ ಅಥವಾ ಅಂಚೆ ಕಚೇರಿಗೆ ಭೇಟಿ ನೀಡಿ ಮಹಿಳಾ ಸಮ್ಮಾನ್ ಉಳಿತಾಯ ಯೋಜನೆ ಬಗ್ಗೆ ಅರ್ಜಿ ಸಲ್ಲಿಸಬಹುದು. ಆಧಾರ್ ಮತ್ತು ಪ್ಯಾನ್ ಅಂತ ಕೆ ವೈ ಸಿ ದಾಖಲೆಗಳನ್ನು ಕೂಡ ಸಲ್ಲಿಸಬೇಕಾಗುತ್ತದೆ. ಮತ್ತು ಈ ಹೂಡಿಕೆಯ ಅವಧಿಯು ಎರಡು ವರ್ಷದವರಾಗಿದ್ದು, ಉದಾಹರಣೆಗೆ ನಿಮ್ಮ ಖಾತೆಯನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ತೆರೆದರೆ ನಿಮ್ಮ ಖಾತೆಯು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಪಕ್ವವಾಗುತ್ತದೆ. ಇದನ್ನು ಹೇಗೆ ಆರಿಸಬೇಕೆಂಬುದು ನಾವು ಈಗ ಹೇಳೋಣ. ಅಲ್ಪಾವಧಿಯ ಹಣಕಾಸಿನ ಗುರಿಗಳಿಗಾಗಿ ವಿಶೇಷವಾಗಿ ಸುರಕ್ಷಿತ ಮತ್ತು ಸ್ಥಿರವಾದ ಆದಾಯವನ್ನು ಬಯಸುವ ಮಹಿಳೆಯರಿಗೆ ಎಂ ಎಸ್ ಎಸ್ ಸಿ ಯೋಜನೆಯು ಸೂಕ್ತವಾಗಿದೆ ಎಂದು ಹೇಳಲಾಗಿದೆ. ಈಗ ನಾವು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಹೇಳಲಿದ್ದೇವೆ. ಎರಡು ಸಾವಿರ ಹದಿನೈದರಲ್ಲಿ ಬೇಟಿ ಬಚಾವ್ ಬೇಟಿ ಪಢಾವ್ ಅಭಿಯಾನದ ಅಡಿಯಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಸರ್ಕಾರವು ಪ್ರಾರಂಭಿಸಿತು. ಸುಕನ್ಯಾ ಸಮೃದ್ಧಿ ಯೋಜನೆಯು ಹೆಣ್ಣು ಮಗುವಿನ ಶಿಕ್ಷಣ ಮತ್ತು ಮದುವೆ ವೆಚ್ಚಗಳಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಸಲುವಾಗಿ ಇದನ್ನು ಮಾಡಿದೆ. ಇದರ ಬಡ್ಡಿದರ ಹೇಗಿದೆ ಎಂದರೆ ಠೇವಣಿ ಮಾಡಿದ ಮೊತ್ತವು ವಾರ್ಷಿಕ ಏಟ್ ಪಾಯಿಂಟ್ ಟು ಪ್ರತಿಶತ ಬಡ್ಡಿಯನ್ನು ಇದು ನೀಡುತ್ತದೆ. ಇದರ ಅರ್ಹತೆ ಹತ್ತು ವರ್ಷದವರೆಗೂ ವಯಸ್ಸಿನ ಹುಡುಗಿಯರು ಖಾತೆಯನ್ನು ತೆರೆಯಬಹುದು. ಇದರ ಹೂಡಿಕೆ ಮಿತಿ ಹೇಗೆ ಎಂದರೆ ವರ್ಷಕ್ಕೆ ಕನಿಷ್ಠ ಎರಡುನೂರ ಐವತ್ತರಿಂದ ಗರಿಷ್ಠ ಒಂದು ಲಕ್ಷ ಐವತ್ತು ಸಾವಿರವರೆಗೂ ತೆರಿಗೆ ವಿನಾಯಿತಿ ಲಭ್ಯವಿದೆ. ಇದನ್ನು ಹೇಗೆ ಹಿಂತೆಗೆದು ಪಡೆಯಬೇಕೆಂದರೆ, ಹುಡುಗಿಯು ಹದಿನೆಂಟು ವರ್ಷ ದಾಟಿದ ನಂತರ ಮುಂದಿನ ಶಿಕ್ಷಣಕ್ಕಾಗಿ ಐವತ್ತು ಪ್ರತಿಶತ ಮೊತ್ತವನ್ನು ಹಿಂಪಡೆಯಬಹುದು ಮತ್ತು ಮಹಿಳೆಯು ಇಪ್ಪತ್ತೊಂದು ವರ್ಷ ವಯಸ್ಸಿನ ನಂತರ ಯೋಜನೆಯಲ್ಲಿನ ಪೂರ್ಣ ಮೊತ್ತವನ್ನು ಹಿಂಪಡೆಯಬಹುದು. ಯಾವ ಯೋಜನೆ ನಿಮಗೆ ಉತ್ತಮವಾಗಿದೆ ನೀವು ಈಗ ನಮಗೆ ಕಮೆಂಟ್ ಮೂಲಕ ಹೇಳಿ. ಮತ್ತು ಅಲ್ಪಾವಧಿ ಯೋಜನೆ ಬಗ್ಗೆ ಹೇಳಲಿದ್ದೇವೆ. ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣಪತ್ರ ಯೋಜನೆಯು ಕಡಿಮೆ ಆದಾಯದೊಂದಿಗೆ ಸುರಕ್ಷಿತ ಮತ್ತು ಅಲ್ಪಾವಧಿಯ ಉಳಿತಾಯ ಯೋಜನೆಯನ್ನು ಬಯಸುವ ಮಹಿಳೆಯರಿಗೆ ಇದು ತುಂಬ ಸೂಕ್ತವಾಗಿದೆ. ಮತ್ತು ದೀರ್ಘಾವಧಿ ಯೋಜನೆಯಾದ ಸುಕನ್ಯಾ ಸಮೃದ್ಧಿ ಯೋಜನೆಯು ತಮ್ಮ ಮಗಳ ಭವಿಷ್ಯವನ್ನು ಭದ್ರಪಡಿಸಲು ಬಯಸುವ ಪೋಷಕರಿಗೆ ಇದು ತುಂಬ ಉತ್ತಮವಾಗಿದೆ. ಅವರ ಶಿಕ್ಷಣ ಮತ್ತು ಮದುವೆಯ ವೆಚ್ಚಗಳಿಗೆ ಸೂಕ್ತವಾದ ಆಯ್ಕೆ ಎಂದು ಹೇಳಲಾಗಿದೆ. ಕೇಂದ್ರ ಸರ್ಕಾರದ ಈ ಯೋಜನೆಗಳನ್ನು ಲಾಭ ಪಡೆಯಿರಿ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.